ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ ಕುಸ್ತು ಹೋಗಿದ್ದಾನೆ. ಏನು ಹೇಳಬೇಕು, ಏನು ಮಾಡಬೇಕು, ಯಾವ ಸತ್ಯ, ಯಾವ ಸುಳ್ಳು, ಯಾವ ನಂಬೋದು, ಯಾವ ನಂಬದೇ ಇರುವುದು, ಯಾವುದೊಂದು ಕೂಡ ಗೊತ್ತಾಗದಿರೋ ಪರಿಸ್ಥಿತಿನ ತಲುಪಿಟ್ಟಿದ್ದಾನೆ. ಈ ಕಡೆ ಕಾವೇರಿ ಲಾಯರ್ ಮತ್ತು ಕಾವೇರಿ ಗೆದ್ದೆ ಅಂತ ಬೀಗ್ತಾ ಇದ್ರೆ ಆ ಒಂದು ಗೆಲುವಿಗೆ ಮಣ್ಣು ಸುರಿಯೋಕೆ ಬಂದೇ ಬಿಟ್ಟು ಲಕ್ಷ್ಮಿ. ಲಕ್ಷ್ಮಿ ಕೊಡ್ತಾರೆ ಖಡಕ್ ಎಂಟ್ರಿ. ಖಡಕ್ ಎಂಟ್ರಿಗೆ ಇಡೀ ಕೋಟೆ ನಿಶಬ್ದ ಅಂತ ಹೇಳ್ಬೋದು. ಹೀಗೆ ಕೋರ್ಟನ್ನೇ ಸ್ತಬ್ಧ ಮಾಡಿದ ಎಂಟ್ರಿ ಹೇಗಿತ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಮ್ಮನ ಮುಖವಾಡ ಮಗನ ಮುಂದೆ ಕಳ್ಸಿಬಿದ್ದದ. ಕಾವೇರಿ ಈಗಲೂ ಕೂಡ ಇನ್ನೆಲ್ಲ ಪ್ರಯತ್ನ ಮಾಡ್ತಾರೆ ಮಗನ ಓಲೈಸೋಕೆ. ಬಟ್ ವೈಷ್ಣವ ಕಣ್ಮುಂದೆ ಸತ್ಯ, ಕಣ್ಣ ಮೇಲೆ ಪರ್ದೆ ಸರದ ಮೇಲೆ ಮಗದೊಮ್ಮೆ ಮತ್ತೆ ಅಮ್ಮನ ಒಂದು ಶೀಲ್ಡ್ ಹಾಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಅಮ್ಮನ ದುಷ್ಟಿ, ನೀಚೆ, ನಂಬಿಕೆ ದ್ರೋಹಿ, ಮೂರು ಬದುಕಿನಲ್ಲಿ ಆಟ ಆಡ್ಬಿಟ್ಟೆ. ಬದುಕು ಅಂದರೆ ಅಷ್ಟು ನಿಷ್ಠೂರವಾಗೋಯ್ತಾ, ನಿಕ್ಕಸವಾಗೋಯ್ತಾ ಅಂತ ಹೇಳೋದ್ರ ಮುಖಾಂತರ ಈ ಕಡೆ ವೈಷ್ಣವ ಅಮ್ಮನ ಮೇಲೆ ಯಾರಾವೆರ್ರಿ ಎಗ್ರಿ ಬಿದ್ದಿದ್ದ. ಫೈನಲಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದಿದ್ದೆ ಕೀರ್ತಿ, ಸುಪ್ರೀತಾ, ಕಾರುಣ್ಯರು ಇರ್ತಾರೆ. ಅಲ್ಲಿ ಕೀರ್ತಿನ ನೋಡಿದ್ದೆ ತುಂಬ ಎಮೋಷ್ನಲ್ ಆಗ್ತಾನೆ ವೈಷ್ಣವ್. ಕೀರ್ತಿಯ ಬದುಕಿನಲ್ಲಿ ನನ್ನಮ್ಮ ಆಟ ಆಡ್ಬಿಟ್ರು, ಕೀರ್ತಿ ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ಲು, ಆದರೆ ನಾನು ಅವಳಿಗೆ ಏನು ಮಾಡಿದೆ, ಎಂಥ ಒಳ್ಳೆ ಗೆಳತಿ ಕೀರ್ತಿ ಅಂತ ಹೇಳಿ ಕೈ ಮುಗಿದು ಮಂಡಿ ಹೋರಿ ಕೀರ್ತಿ ಮುಂದೆ ಕೂತು ಕ್ಷಮೆ ಕೇಳ್ತಿದ್ದಾನೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಕೀರ್ತಿ, ಎಷ್ಟು ಬಾರಿ ನೀನು ನನಗೆ ಪ್ರಯತ್ನ ಪಟ್ಟೆ ಅರ್ಥ ಮಾಡಿಸೋದಕ್ಕೆ, ಆದರೆ ಅಮ್ಮನ ಪ್ರೀತಿಯಲ್ಲಿ ಮುಳುಗೋಗಿದ್ದ ನನಗೆ ನಿನ್ನ ಮಾತುಗಳು ಕಿವಿಗೆ ಕೇಳಿಸ್ಲೇ ಇಲ್ಲ, ಕಣ್ಮುಂದೆ ಕಾಣಿಸ್ಲೇ ಇಲ್ಲ, ನಿನಗೆ ಅವಶ್ಯಕತೆನೇ ಇರಲಿಲ್ಲ. ಆದರೂ ಕೂಡ ನನಗೆ ಗೊತ್ತಾಗಬೇಕು ನನ್ನಮ್ಮನ ಮೋಸ ಅಂತ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ದೆ. ನಾನು ನನ್ನ ಮನೆಯವರು ಎಲ್ಲ ಸೇರ್ಕೊಂಡಾಗೆ ನಿನಗೆ ಅವಮಾನ ಮಾಡಿದ್ವಿ. ಪ್ರೀತಿಲಿ ನಂಬಿಕೆ ಇರಬೇಕಂತ, ಆ ನಂಬಿಕೆನೇ ನನಗೆ ಇತ್ತಿಲ್ಲ. ನಿನ್ನ ಪ್ರೀತಿಗೆ ನನ್ನಮ್ಮನಿಂದ ಮೋಸ ಆಗೋಯ್ತು, ನನ್ನಮ್ಮ ನಮ್ಮ ಪ್ರೀತಿನ ಕೊಂದುಬಿಟ್ರು. ಎಂಥ ಒಳ್ಳೆ ಗೆಳತಿ ನೀನು ಅಂತ ಒಳ್ಳೆ ಗೆಳತಿನ ನಾನು ತಪ್ಪು ತಿಳ್ಕೊಂಬಿಟ್ಟೆ, ಎಂಥ ಮಹಾನ್ ತಪ್ಪು ಮಾಡಿಬಿಟ್ಟೆ ನಾನು. ನಿನ್ಗೆ ಎಷ್ಟು ಬಾರಿ ಬಂದಾಗಲೂ ನಿನ್ನ ಬೈದೆ, ದಬ್ಬದೆ, ಹೊಡೆದೆ ಕೂಡ ನಿನ್ನ ನಿಕೃಷ್ಟವಾಗಿ ಕಂಡೆ. ಆದರೆ ನೀನು ಮಾತ್ರ ಸತ್ಯ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದೆ. ಆದರೆ ನಾನು ಏನು ಮಾಡಿ, ಎಂಥ ಪಾಪಿ ನಾನು, ಸತ್ಯವನ್ನೇ ಅರ್ಥ ಮಾಡ್ಕೊಳ್ದೆ ಹೋಗ್ಬಿಟ್ಟೆ ಅಮ್ಮ ಪ್ರೀತಿಗೆ ಸಿಕ್ಕಿಬಿದ್ದು ಅಂತ ಹೇಳ್ತಿದ್ದಾರೆ. ಕಾವೇರಿ ಕೂಡ ಇದನ್ನು ಹೊರಗಡೆ ನಿಂತು ನೋಡ್ತಿದ್ದಾರೆ. ಈ ಕಡೆ ಕಾರುಣ್ಯ ಅವ್ರ ಹತ್ರ ಕೂಡ ಹೋಗಿದ್ದೆ. ದಯವಿಟ್ಟು ಕ್ಷಮಿಸ್ಬಿಡಿ ಆಂಟಿ, ನಿಜವಾಗ್ಲೂ ನಿಮ್ಮ ಮಗಳು ಎಷ್ಟೆಲ್ಲ ಕಷ್ಟಪಟ್ಟರು ನೀವು ಅಷ್ಟೇ ಕಷ್ಟಪಟ್ರಿ ನನ್ನ ಹತ್ರ ಬಂದು ಹೇಳೋದಕ್ಕೆ, ನಿಮ್ಮಮ್ಮ ಸರಿ ಇಲ್ಲ, ನಿಮ್ಮಮ್ಮ ದ್ರೋಹ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ. ಆದರೆ ನಿಮ್ಮ ಮಾತು ಕೂಡ ನಾನು ಕಿವಿಗೆ ಹಾಕ್ಕೊಳ್ಳೇ ಇಲ್ಲ. ನಿಮಗೆಲ್ಲ ಎಷ್ಟು ಕಷ್ಟ ಕೊಟ್ಟೆ, ನಿಮ್ಮ ಮಗಳಿಗೆ ಎಷ್ಟು ಅವಮಾನ ಆಯಿತು ನನ್ನಿಂದ, ನಮ್ಮ ಮನೆಯವರಿಂದ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿಕೊಂಡು ಕಣ್ಣೀರು ಹಾಕ್ತಾ ಇದ್ರೆ ಕೀರ್ತಿ ಅಪ್ಕೊಂಡ್ಬಿಡ್ತಾಳೆ. ಕೀರ್ತಿ ಅಪ್ಕೊಂಡಿದ್ದೆ ವೈಷ್ಣವ್ ಕೂಡ ಅಪ್ಕೋತಾನೆ. ಏನಪ್ಪ ಇದು ಅಂತ ಹೇಳಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ತದನಂತರ ಅತ್ತ ಕಡೆ ನೋಡಿದ್ರೆ ಆಶ್ರಮಕ್ಕೆ ಯಾರು ಒಂದು ಪಟಾಕಿನ ಸ್ಪಾನ್ಸರ್ ಮಾಡಬೇಕಿತ್ತು, ಅವ್ರು ಬಂದಿದ್ದಾರೆ. Because ನಾವು ಪಟಾಕಿನೇ ಕೊಟ್ಟಿಲ್ಲ ನಿಮಗೆ, ಅಂಥದ್ರಲ್ಲಿ ನಮಗೆ ದುಡ್ಡು ಕಳಿಸ್ಬಿಟ್ಟಿದ್ದಾರ, ಮಿಸ್ ಆಗಿ ಕಳ್ಸಿದ್ರ, ಅದನ್ನೇ ಕೊಡಲಿಕ್ಕೆ ಅಂತ ವಾಪಸ್ ಬಂದ್ವಿ ಅಂತ ಹೇಳ್ತಿದ್ದಾರೆ. ಶಾಂತ್ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಆಶ್ರಮದ ಮ್ಯಾನೇಜರ್ಗೆ. ಏನು ಮಾತಾಡ್ತಿದ್ರ ನೀವು, ಪಟಾಕಿ ಬಂತಲ್ವಾ, ನಿಮ್ಮ ಕಡೆಯವರೇ ಬಂದು ಎಲ್ಲ ಸೆಟ್ ಮಾಡಿ ಹೋದ್ರಲ್ಲ ಅಂತ. ಇಲ್ಲ, ಬರಲೇ ಇಲ್ಲ, ಬರೋಕೆ ಹೇಗೆ ಸಾಧ್ಯ, ನಂಗೆ ಆಕ್ಸಿಡೆಂಟ್ ಆಯಿತು ಬರೋ ದಾರಿ ಮಧ್ಯೆ, ಯಾವುದೋ ಒಂದು ಹೆಂಗ್ಸ್ ಬಂದು ನನ್ನ ಆಕ್ಸಿಡೆಂಟ್ ಮಾಡಿಬಿಟ್ರು, ಹಾಗಾಗಿ ನಮಗೆ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ ಡೆಲಿವರಿ ಮಾಡಲಿಕ್ಕೆ. ನಿಜ ಹೇಳ, ನೀವು ಡೆಲಿವರಿ ಆಯಿತು ಅಂತ ಹೇಳ್ತಿದ್ರಲ್ವ, ನಮ್ಮ ಕಡೆಯವ್ರು ಯಾರೂ ಕೂಡ ಡೆಲಿವರಿ ಮಾಡೋದಿಲ್ವಲ್ಲ, ನಾನಾಗಲಿ ನನ್ನ ತಮ್ಮ ಆಗಲಿ ಬಿಟ್ಟರೆ ಮತ್ತು ಯಾರೂ ಕೂಡ ಇದ್ರ ಡೆಲಿವರಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಆಶ್ಚರ್ಯ ಆಗುತ್ತೆ, ಕಾವೇರಿ ಮೇಲೆ ಅನುಮಾನ ಬರುತ್ತೆ ಶಾಂತ್ ಅವ್ರಿಗೆ. ಹಾಗಾಗಿ ಅವರು ತೆಳ್ಳಗೆ ಬೆಳ್ಳಿಗೆ ಸಣ್ಣಕ್ಕಿದ್ರ ಅಂತ ಕೇಳಿದಾಗ, ಹೌದು ನೀವು ಏನು ಹೇಳ್ತಿದ್ರೋ ನಮಗೆ ಆಕ್ಸಿಡೆಂಟ್ ಮಾಡಿದ ಹೆಂಗಸು ಅದೇ ರೀತಿ ಇದ್ದದ್ದು ಅಂದ ತಕ್ಷಣ ಶಾಂತ್ ಅವ್ರಿಗೆ ಕನ್ಫರ್ಮ್ ಆಗುತ್ತೆ. ತದನಂತರ ಒಂದು ವಿಷಯನ ವೈಷ್ಣವ್ಗೆ ತಿಳಿಸ್ಬೇಕು ಅಂತ ಮುಂದಾಗ್ತಾರೆ. ಅದರ ನಡುವೆ ವೈಷ್ಣವ್ ಈ ಕಡೆ ಸಾರಿ ಕೀರ್ತಿ ಅಂತ ಹೇಳಿ ವಾಪಸ್ ಹಿಂದೆ ಬರ್ತಾನೆ. ತದನಂತರ ವೈಷ್ಣವ್ ಒಂದು ಮರದ ಬಳಿ ಕುತ್ಕೊಂಡಿದ್ದಾನೆ. ಆಗಿದ್ದನ್ನು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾನೆ. ಅಮ್ಮ ಯಾವ ರೀತಿ ತನ್ನ ಬದುಕಿಗೆ ದ್ರೋಹ ಮಾಡಿ ಮೋಸ ಮಾಡಿಬಿಟ್ರು ಅನ್ನೋದನ್ನ ಪತ್ರದ ಮೇಲೆ ಪದಗಳ ರೂಪದಲ್ಲಿ ಎಕ್ಸ್ಪ್ರೆಸ್ ಮಾಡ್ತಿದ್ದಾನೆ. ಎಕ್ಸ್ಪ್ರೆಸ್ ಮಾಡಿದ್ದೆ ಲಕ್ಷ್ಮಿನ ತುಂಬ ಮಿಸ್ ಮಾಡ್ಕೋತಿದ್ದಾನೆ. ಆ ಒಂದು ಪತ್ರದಲ್ಲಿ ಅವನು ಬರೀತಾ ಇರುವುದು ಲಕ್ಷ್ಮಿ ಬಗ್ಗೆ. ಲಕ್ಷ್ಮಿ ಮರಳಿ ಬಾ, ಗೆಳತಿ ಮರಳಿ ಬಾ, ನನ್ನ ನೋವಿನ ದುಃಖಕ್ಕೆ ಸ್ಪಂದಿಸು ಅನ್ನೋ ರೀತಿಯಲ್ಲಿ ಪತ್ರವನ್ನು ಬರೆದಿಟ್ಟು ರಾಕೆಟ್ ರೂಪದಲ್ಲಿ ಬಿಡೋಕೆ ರೆಡಿ ಆಗ್ತಿದ್ದಾನೆ. Because ಅದನ್ನು ಅವನು ಕಲ್ತಿದ್ದೆ ಲಕ್ಷ್ಮಿಯಿಂದ. ಲಕ್ಷ್ಮಿ ಎಂದೂ ಕೂಡ ತನ್ನ ಅಪ್ಪ ಅಮ್ಮನಿಗೆ ನೋವಾದಾಗಲೂ ದುಃಖ ಆದಾಗಲೂ ಖುಷಿ ಆದಾಗಲೂ ಆ ರೀತಿ ಪತ್ರನ ಬರೆದಿಟ್ಟು ಮನದ ಮಾತನ್ನ ಬರೆದು ರಾಕೆಟ್ ರೂಪದಲ್ಲಿ ಬಿಡ್ತಾ ಇದ್ಲು. ಅದೇ ಅಭ್ಯಾಸ ಹವ್ಯಾಸವನ್ನ ಮಾಡ್ಕೊಂಡಿದ್ದಾನೆ ಇಲ್ಲಿ ವೈಷ್ಣವ್ ಕೂಡ. ಅದೇ ರೀತಿ ಪತ್ರದಲ್ಲಿ ಮರಳಿ ಬಾ ಗೆಳತಿ ಅಂತ ಹೇಳಿ ಲಕ್ಷ್ಮಿಗೆ ಪತ್ರ ಬರೆದಿಟ್ಟು ಮಹಾಲಕ್ಷ್ಮಿಗೆ ರಾಕೆಟ್ ಬಿಡ್ತಾನೆ. ಆ ಒಂದು ರಾಕೆಟ್ ಯಾರನ್ನ ತಲುಪಬೇಕೋ ಅವ್ರನ್ನ ತಲುಪಿದೆ. ಯಾರೋ ಒಬ್ರು ಬಂದು ಪತ್ರ ತಗೋತಾರೆ, ಪತ್ರ ಓದ್ತಿದ್ದಾರೆ. ಪತ್ರ ಓದ್ತಿರೋನ ಅದೇ ಕೋರ್ಟಿನ ಹಾಲ್ಗೆ ಬಂದಿರತಕ್ಕಂಥ ಚಿಂಗಾರಿ ನೋಡಿ ಶಾಕ್ ಆಗ್ತಿದ್ದಾರೆ. ಅಯ್ಯೋ ಅಬ್ಬ ಏನಿದು ಹಾಗೆ ಹೀಗೆ ಅಂತ ಶಾಕ್ ಆಗ್ತಾ ಇದ್ದಾರೆ. ತದನಂತರ ಈ ಕಡೆ ಹಾಗಿದ್ರೆ ಯಾರದು ಅನ್ನೋ ಒಂದು ಕುತೂಹಲ ಹಾಗೆ ಇರಲೇಬೇಕಾಗುತ್ತೆ. Because ಯಾರು ಬರಬೇಕು ಅವ್ರು ಬಂದಿದ್ದಾರೆ, ಪತ್ರ ಯಾರ ಕೈಗೆ ತಲುಪಬೇಕು ಅದು ಅವರ ಕೈಗೆ ತಲುಪಿದೆ. ಇತ್ತ ಕಡೆ ಅದು ಪಾರ್ಥಸಾರಥಿಯವರು ಸತ್ಯವನ್ನೇ ಗೆಲ್ಲೋದು, ಸುಳ್ಳಿನ ಆಯಸ್ಸು ಕಡಿಮೆ ಅನ್ನೋದ್ರ ಮುಖಾಂತರ ಮತ್ತೆ ಕೋರ್ಟಿನ ಒಳಗಡೆ ಬರ್ತಾರೆ. ಕೋರ್ಟ್ ಕಟ್ಟಕಟ್ಟೆಗೆ ಕಾವೇರಿಯವರು ಕೂಡ ಇದ್ದಾರೆ. ಕೋರ್ಟಿನ ಸಮಯ ಮತ್ತೆ ಶುರುವಾಗಿದೆ. ಈ ಕಡೆ ಚಿಂಗಾರಿ ಕೂಡ ಬಂದಿದೆ, ಕಾವೇರಿಗೆ ತಿಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಯಾರದು ಅಲ್ಲಿ ಪತ್ರ ತಗೊಂಡಿದ್ದು? ಬೇರೆ ಯಾರು ಅಲ್ಲ, ಮಹಾಲಕ್ಷ್ಮಿ ಅವರೇ. ಮಹಾಲಕ್ಷ್ಮಿ ಕೈಗೆ ಆ ಪತ್ರ ಸಿಕ್ತು, ಅದನ್ನು ಓದಿದ್ದು ಲಕ್ಷ್ಮಿನೇ, ಅದನ್ನು ನೋಡ್ಬಿಟ್ಟಿದ್ದಾರೆ ಚಿಂಗಾರಿ, ವಿಶ್ವ ತಲುಪಿಸೋಕೆ ಬಂದಿದ್ದಾರೆ.
ಆಕೆ ಸತ್ತಿಲ್ಲ ಸತ್ತಿಲ್ಲ ಅಂತ ಕನ್ವೆ ಮಾಡ್ತಿದ್ದಾರೆ. ಕಾವೇರಿ ಗೊತ್ತಾಗ್ತದೆ ಏನೋ ಚಿಂಗಾರಿ ಹೇಳ್ತಿದ್ದಾಳೆ, ಏನು ಹೇಳ್ತಿದ್ದಾಳೆ ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೋತಾ ಇದ್ರೆ ವೈಷ್ಣವ್ ಕೂಡ ಬರ್ತಾನೆ ಅಲ್ಲಿಗೆ. ಇಲ್ಲಿ ಸೌದಾಮಿನಿಯವರು ಕೇಸನ್ನು ಮತ್ತೆ ಶುರು ಮಾಡ್ಕೋತಾರೆ. ಕೀರ್ತಿ ಲಕ್ಷ್ಮಿ ಮತ್ತು ವೈಷ್ಣವ್ಗೆ ತುಂಬ ತೊಂದರೆ ಕೊಟ್ಟಿದ್ರು ಅಂತಂದರೆ ಇಲ್ಲಿ ವೈಷ್ಣವ್ ಅಲ್ಲಿಂದಾನೆ ಇಲ್ಲ ಅದು ಇದು ಅಂತ ಹೇಳ್ತಾನೆ. ಕಟಕಟೆಗೆ ಕರೆದಿದ್ದೆ, ಕೀರ್ತಿ ನಿಮ್ಗೆ ತೊಂದರೆ ಕೊಟ್ಟಿದ್ರು ಅಲ್ವಾ ಅಂದಾಗ ಕೀರ್ತಿ ಹಠಮಾರಿ ಇರ್ಬೋದು, ಎಂದ್ರೂ ನಮಗೆ ತೊಂದರೆ ಕೊಟ್ಟಿಲ್ಲ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಜಗಳ ಆಗಿರ್ಬೋದು ಹೊರತು ಎಂದೂ ಕೂಡ ನಂಗಾಗಿ ಲಕ್ಷ್ಮಿ ಆಗಿ ಲಕ್ಷ್ಮಿಗಾಗಲಿ ತೊಂದರೆ ಕೊಟ್ಟಿದ್ದಿಲ್ಲ ಅಂದಾಗ ಹಾಗಿದ್ರೆ ಕೀರ್ತಿ ಕಾವೇರಿನ ಸಾರಿ ಕೀರ್ತಿ ಲಕ್ಷ್ಮಿನ ಒಂದು ಕೆರೆಗೆ ತಳ್ಳಿದ್ದು ಸುಳ್ಳ ಅಂದಾಗ ಹೀಟ್ ಆಫ್ the moment ಆಯಿತು ಅಂತಾರೆ. ಹೌದಾ, ಹಾಗಿದ್ರೆ ಇಲ್ಲಿ ಕೀರ್ತಿ ಹೇಳೋದನ್ನಲ್ಲ ನೀವು ನಂಬ್ತೀರಾ ಅಂದಾಗ ಕುಸ್ತು ಹೋಗ್ತಾನೆ ವೈಷ್ಣವ್. ಏನೇ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕಾವೇರಿ ಮೇಲೆ ಆಪಾದನೆ ಹಾಕ್ತಿರೋದು ಸತ್ಯನ ಅನ್ನೋದನ್ನ ಅರ್ಗಿಸ್ಕೊಳ್ಳೋದು ವೈಷ್ಣವ್ಗೆ ಕಷ್ಟ ಆಗುತ್ತೆ. ನನ್ನಮ್ಮ ಅಂತ ಕೆಲಸ ಅಂತೂ ಮಾಡೋಕೆ ಸಾಧ್ಯ ಇಲ್ಲ ಅಂತ. ಈ ಕಡೆ ಇನ್ನೇನು ಮಾಡೋದು ಅಂತ ಅನ್ಕೋತದ್ದಾಗೆ ಕೀರ್ತಿ ಲಕ್ಷ್ಮಿಗೆ ತೊಂದರೆ ಕೊಡಬೇಕು, ಆಕೆಯನ್ನ ಮುಗಿಸ್ಬೇಕು ಅನ್ನೋ ಕಾರಣಕ್ಕೆ ಆ ಒಂದು ರಾಣಿ ಬೊಂಬೆ ಅವಳ ಹತ್ರನೇ ಇದೆ, ಆ ರಾಣಿ ಬೊಂಬೆನ ಅದರ ಒಳಗಡೆ ಇಟ್ಟು ಅಲ್ಲಿಗೆ ಬರೋ ರೀತಿ ಲಕ್ಷ್ಮಿನ ಮಾಡಿ ಆ ಒಂದು ದಹನದಲ್ಲಿ ದಹಿಸಿ ಹೋಗೋ ಹಾಗೆ ಕೀರ್ತಿ ಮಾಡಿದಾಳೆ ಅಂತ ಇಲ್ಲಿ ಸೌದಾಮಿನಿ ಹೇಳ್ತಿದ್ರೆ ಇಲ್ಲ ಅಂತ ಹೇಳಿ ಕುಸ್ತದಾನೆ ಲಕ್ಷ್ಮಿ ವೈಷ್ಣವ್ ಇಲ್ಲಿ. ಆದರೆ ಅದಕ್ಕೆ ಸರಿಯಾಗಿ ನನಗೇನೂ ಕೂಡ ಕೀರ್ತಿ ಮಾಡಿಲ್ಲ ಅಂತ ಯಾರು ಹೇಳಬೇಕು ಅವರೇ ಎಂಟ್ರಿ ಕೊಡೋದ್ರ ಮುಖಾಂತರ ಸಾಕ್ಷಿ ಹೇಳ್ತಿದ್ದಾರೆ. ಮಸ್ತಾಗಿ ಕ್ಲಾಸಿಯಾಗಿ ಎಂಟ್ರಿ ಕೊಡ್ತಿದ್ದಾರೆ ಲಕ್ಷ್ಮಿ. ಲಕ್ಷ್ಮಿಯ ಎಂಟ್ರಿಗೆ ಇಡೀ ಕೋಟೆ ನಿಶಬ್ದ ಸ್ತಬ್ಧವಾಗ್ತದೆ. ಕಾವೇರಿ ಮಾತ್ರ ಹೆದ್ರಿ ನಡ್ಗೋಗ್ತಿದ್ದಾರೆ. ಈ ಕಡೆ ಸೌದಾಮಿನಿ ತಲೆ ತಿರುಗೋಗ್ತದೆ. ವೈಷ್ಣವ್ಗೆ ಲಕ್ಷ್ಮಿನ ನೋಡಿ ಒಂದೇ ಬಾರಿ ಎಮೋಷನ್ಸ್, ಖುಷಿ ದುಃಖ ಎರಡು ಒಮ್ಮೆ ಉಕ್ಕಿ ಬರ್ತದೆ. ಹಾಗಿದ್ರೆ ಹೇಗಪ್ಪ ಇರುತ್ತೆ ಮುಂದಿನ ಮಸ್ತ್ ಸಂಚಿಕೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.